ಮಹಾದೇವನ ಸತಿಯಾಗಿ ಜಗದ ಕಲ್ಯಾಣಕ್ಕೋಸ್ಕರ ನೀನು ಅದು ಆಗಿನ ಮಹಾರಕ್ಕಸನ್ನು ಕೊಲಿಸಿ ನೀನು ಜಗದ ಕಲ್ಯಾಣೀಯವಾದ ಈ ಕಲಿಯುಗದಲ್ಲಿರುವ ರಕ್ಷಕರನ್ನು ನೀನು ರಕ್ಷಿಸಿ ಮತ್ತೆ ಜಗತ್ತಿಗೆ ಅವತರಿಸಿ ಬರಬೇಕಮ್ಮ ಅದು ಅಲ್ಲದೆ ಈ ಭೂಮಿ ತಾಯಿ ಸೇವೆ ಕುರಿ ಸೇವೆ ಎಂದು ನಂಬಿಕೊಂಡಿರುವ ನನ್ನ ಪತಿ ಮೈದುರನ್ನು ಕಾಪಾಡುವ ಭಾರ ನಿನ್ನಲ್ಲೇ ಕೂಡದೆ ತಾಯಿ ನಿನ್ನಲ್ಲಿ ಹೇ ಮಂಗಳ ಆ ನನ್ನ ತಾಯಿ ಕರಿಯಮ್ಮ ದೇವಿ ಹಾಗೂ ಲಕ್ಷ್ಮೀ ದೇವಿ ಪೂಜೆ ಮುಗಿತೇನೆ ಮುಗಿದಿದೆ ಬನ್ನಿ ಸ್ವಾಮಿ ಭವ ತಾಪ ಕಳೆಯುವ ಈ ಭವತಾರಣಿ ಪೂಜೆ ಮಾಡಿ ನಿಮ್ಮ ದಾರಿಯನ್ನು ಕಾಯ್ತಾ ಇದ್ದೆ ನೀವು ಕೂಡ ಆ ತಾಯಿಗೆ ನಮಸ್ಕರಿಸು ಬನ್ನಿ ಆಯ್ತು ಅಮ್ಮ ತಾಯಿ ಗಿರ್ಜಾ ಮಾತೆ ನಿನ್ನಿಂದಲೇ ಗಿರ್ಜವಲ್ಲವನೆಂದು ಹರಣ ಸತಿ ಎಂದು ಕರೆಸಿಕೊಂಡ ಹರಣ ಸತಿಯೇ ನಿನಗೆ ನನ್ನ ನಮಸ್ಕಾರಗಳು ತಾಯಿ ಮಾ ಮರದ ಕೋಗಿಲೆಯು ಕೂಡ ನಿನ್ನನ್ನು ಅಮ್ಮ ಎಂದು ಕೂಗಿ ಕೂಗಿ ಆನಂದಿಸುವಂತೆ ನಾವು ಇಂದು ನಿನ್ನನ್ನು ಪೂಜಿಸಿ ಭಾಗ್ಯವಂತರಾದ ತಾಯಿ ಭಾಗ್ಯವಂತರಾದು ತಾಯಿ ಭೂಮಾತೆ ಭೂಮಾತೆ ಅನ್ನ ಕೊಡುವ ಭೂಮಾತೆ ಎಂದು ಹಗಲು ರಾತ್ರಿ ಮಳಿ ಚಳಿ ಬಿಸಿಲನ್ನದೆ ದುಡಿಯುತ್ತಿದ್ದೇವೆ ಕುರಿಗಳನ್ನು ಸಾಕಿಕೊಂಡು ಸಂಚಾರ ಮಾಡುತ್ತ ಕ್ರಾಂತಿವೀರ ಸಂಗೊಳ್ಳಿ ನಂಗ ನನ್ನ ತಮ್ಮಂದಿರನ್ನು ಬೆಳೆಸಿದ್ದೇನೆ ತಾಯಿ ಇದಕ್ಕೆಲ್ಲ ಸದಾ ನಿನ್ನ ಆಶೀರ್ವಾದ ಇರಲಿ ತಾಯಿ ಇದಕ್ಕೆಲ್ಲ ಸದಾ ನಿನ್ನ ಆಶೀರ್ವಾದ ಇರಲಿ ಹೌ ತಾಯಿ ಲಕ್ಷ್ಮೀ ಜೈ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ತುಂಬಾ ವರ್ಷಗಳ ಕಳೆದು ಆದ್ರೆ ಪ್ರತಿ ಕ್ಷಣ ಕ್ಷಣಕ್ಕೂ ಬೆವರು ಸುರಿಸಿ ಯಾವ ಸಹಾಯ ಮಾಡುವ ನಮ್ಮಂತ ರೈತರ ಕಷ್ಟ ಅನ್ಯಾಯ ಮೋಸ ವಂಚನೆ ಇನ್ನು ಹಾಗೆ ಉಳಿದಿದೆ ತಾಯಿ ಇನ್ನು ಹಾಗೆ ಉಳಿದಿದೆ ದುಷ್ಟರನ್ನು ಶಿಕ್ಷಿಸಿ ಭಕ್ತರನ್ನು ರಕ್ಷಿಸಿ ಕಾಪಾಡು ಕಾಪಾಡು ಸ್ವಾಮಿ ನೀವಾಡ್ತಿರೋ ಮಾತಿನಲ್ಲಿ ಇವತ್ತು ಸ್ವಲ್ಪ ಕಠೋರತೆ ಎದ್ದು ಕಾಣ್ತಾ ಇದೆ ಹೌದು ಮಂಗಳ ಹೌದು ಈ ಕಠೋರತೆ ಎಂಬುದು ಈ ಕಠಿಣ ಕಾಲದಲ್ಲಿ ಅಗ್ನಿಯ ಪರೀಕ್ಷೆ ಕಟ್ಟು ಇದ್ದಂತೆ ಕಣೆ ಆ ಪರೀಕ್ಷೆಯಲ್ಲಿ ನಮ್ಮನ್ನು ಗೆಲ್ಲಿಸಿ ಪಾಸ್ ಮಾಡಮ್ಮ ಎಂದು ಬೇಡಿಕೊಂಡಿ ಮಗಳ ಬೇಡಿಕೊಂಡೆ ಅಂದ್ರೆ ಇದರ ಮಾತಿನ ಅರ್ಥವೇನು ಸ್ವಾಮಿ ಮಂಗಳಾ ಇದರ ಅರ್ಥ ನೀ ತಿಳಿಯ ಬಯಸಿದರೆ ಎಲ್ಲವೂ ವ್ಯರ್ಥ ಮಂಗಳಾ ನೀನು ಪ್ರೀತಿ ಈ ಸುವಾಸದಲ್ಲಿ ಬೆಳೆದ ದೊಡ್ಡವಳಾಗಿ ಆ ನನ್ನ ತಂದೆ ಗೂಳಿ ಬಸವೇಶ್ವರ ಪಾದಕ್ಕೆ ಹಣೆ ಮನಿದು ಆ ನನ್ನ ತಾಯಿ ಕರಿಯಮ್ಮ ದೇವಿ ಸನ್ನಿಧಿಯಲ್ಲಿ ಮದುವೆಯಾಗಿ ಇಡೀ ದೇಶಕ್ಕೆ ಅನ್ನಾಗುವ ರೈತನೆಂಬ ಖ್ಯಾತಿ ಪಡೆದಿರುವ ಈ ಧರ್ಮ ರಾಜನ ಸತಿಯಾಗಿ ಸಪ್ತಪದಿ ತುಳಿದ ಬಂದ ನೀನು ಎರ್ಥ ನನ್ನ ಮಾತನ್ನು ಅಲ್ಲಗಳುವುದಲ್ಲಂದು ನನಗೆ ಮಾತು ಕೊಡ್ತೀಯಾ ಇದೀರಿ ಸ್ವಾ ನಿಮ್ಮ ಮಾತು ಈ ರೀತಿ ಕೇಳ್ತಾ ಇದ್ದೀರಾ ಸತಿಯಾದವಳು ಪತಿಯ ಮಾತನ್ನು ಪರಿಪಾಲಿಸುವುದು ಅವಳ ಧರ್ಮ ಅದಲ್ಲದೆ ವಚನ ಶಾಸ್ತ್ರಗಳಲ್ಲಿ ಹೇಳಿಲ್ವಾ ಸತಿಯಾದವಳು ಪತಿಯ ಮಾತನ್ನು ಪರಿಪಾಲಿಸಿ ನೂರಾ ಎಂಟು ವ್ರತಗಳ ಮಾಡಿದ್ರೂ ಏನು ಫಲವೆಂದು ಅಂದಾಗ ಪತಿಯ ಮಾತನ್ನು ಕೇಳಿದ ಸತಿ ಸತಿನೇ ಅಲ್ಲ ನಿಮ್ಮ ಪಾತ ಅನಿಗೂ ನಾನ್ ನಡೆಸಿಕೊಡ್ತೀನಿ ಎದ್ದೇಳು ನಿನ್ನ ಮಾತಲ್ಲಿ ನನ್ನ ಅಜ್ಞಾನದ ಕಣ್ಣುಗಳೇ ತೆರಿಸಿಬಿಟ್ಟಿ ಕಣೆ ಈ ನನ್ನ ಹೃದಯ ಬಡತವನ್ನೇ ಬದಲಾಯಿಸಿಬಿಟ್ಟಿ ನನ್ನ ನಿಟ್ಟು ನಿಟ್ಟುಸಿರಿನ ಸುಟ್ಟ ಧೂಮ್ರ ಕಣವಾಗಿ ಹೊರ ಹೋಗುವ ನನ್ನ ಪ್ರತಿ ಉಸಿರಿನ ಕಣಗಳು ರಾಮ ಬಾಣವಾಗಿ ಪ್ರಜ್ವಲಿಸಿ ಉಜ್ವಲ ಬಯಸಿದ ಈ ಮನೆ ರಾಮರಾಜದ ಗೂಡಾಯ್ತು ಕಣೆ ರಾಮರಾಜದ ಗೂಡಾಯ್ತು ಆದ್ರೆ ಆದ್ರೆ ನನ್ನ ತಮ್ಮ ಬೀರ ಇದಿ ಸ್ವಾಮಿ ಬೀರನೆಂಬ ಮಾತನ್ನು ಅರ್ಥಕ್ಕೆ ನಿಲ್ಲಿಸ್ಬಿಟ್ರಲ್ಲ ಏನಾಯ್ತು ಅಂತ ತಾಯಿ ನನ್ನ ತಾಯಿ ಇಬ್ಬರು ಅಕ್ಕ ತಂಗಿಯರು ಕಣೆ ನನ್ನ ಚಿಕ್ಕಮ್ಮ ತಾನು ರೋಗದಿಂದ ಸಾಯುವ ಮುನ್ನವೇ ಈ ಬೀರ ನಮ್ಮ ಕೂಸನ್ನು ನನ್ನ ಕೈಗೆ ಒಪ್ಪಿಸಿ ಸತ್ತು ಹೋದಳು ಕಣೆ ಸತ್ತು ಹೋದಳು ಈಗ ಚಿಕ್ಕ ಕುಸನ್ನೆ ನಮ್ಮ ಕನ್ನಡದ ಕುವರ ನಮ್ಮ ಕನ್ನಡ ತಾಯಿ ಮಣ್ಣಿಗಾಗಿ ಬ್ರಿಟಿಷರ ರಕ್ತ ಹರಿಸಿದ ರೀರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಂಗೆ ಶಕ್ತಿವಂತನಾಗಿ ಬೆಳೆಸಿದ್ದೇನೆ ಮಂಗಳ ಅವನಂದರೆ ನನಗೆ ಪಂಚ ಪ್ರಾಣ ಅವನು ಕೂಡ ನನ್ನನ್ನು ದೇವರ ಸಮನಾಗಿ ನೋಡುತ್ತಾನೆ ಆದ ಕಾರಣ ನಾವಿಬ್ಬರು ಬೇರೆ ಬೇರೆ ತಾಯಿ ಮಕ್ಕಳೆಂದು ನನ್ನ ನಿನ್ನ ಹೊರತು ಬೇರೆ ಯಾರಿಗೂ ಗೊತ್ತಾಗಬಾರದ ಮಂಗಳ ಬೇರೆ ಯಾರಿಗೂ ಗೊತ್ತಾಗಬಾರದು ಅವನು ಅನಾಥ ಅವನಿಗೆ ದಿಕ್ಕಿಲ್ಲದವ ಅವನಿಗೆ ಯಾರು ಇಲ್ಲದವ ಅಂತ ಯಾವತ್ತು ಭಾವಿಸಬೇಡಕನೇ ಇದೇ ನನ್ನ ಆಸೆ ಸ್ವಾಮಿ ಇದೆಂತ ಮಾತು ನನ್ನ ಮೈದುರು ಎಂತವನೋ ನನಗೆ ಚೆನ್ನಾಗಿ ಗೊತ್ತು ಶಕ್ತಿಯಲ್ಲಿ ಭೀಮಾ ಯುಕ್ತಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಸತ್ಯದಲ್ಲಿ ಧರ್ಮ ರಾಜನಂತಿರುವ ನನ್ನ ಮೈದುನ ಬೀಳ ಎಂದು ಅನಾಥನಲ್ರಿ ಸ್ವಂತ ನನ್ನ ಮಗನಂತೆ ಜೋಪಾನ ಮಾಡ್ತೀನಿ ಅಂತ ನಿಮ್ಗೆ ನಾನು ರಾಮವಚನವನ್ನು ಕೊಡ್ತೀನಿ ಮೆಚ್ಚಿದೆ ಮಂಗಳ ತುಂಬಾ ನಿನ್ನ ಸಂತೋಷುದ್ದಿಗೆ ಮಂಗಳ ಇಲ್ಲಿವರೆಗೂ ನಾನು ಹುಚ್ಚನಾಗಿ ಮುಚ್ಚಿಟ್ಟುಕೊಂಡು ಹಾಗೆ ಕುಳಿತುಬಿಟ್ಟಿ ಕಣೆ ನನ್ನ ಕೆಚ್ಚದೆ ಒಡೆದು ಪಚ್ಚಿ ಹೋಗುವಂತಿದ್ದ ನನ್ನ ರಭಸದ ಭ್ರಮೆಗೆ ಒಡ್ಡನ್ನೇ ಹಾಕಿಬಿಟ್ಟಲ್ಲೇ ಚಿನ್ನ ಬೇಡ ಬೇಡ ಇದಕ್ಕಿಂತ ಸಂತೋಷ ನನಗೆ ಇನ್ನೇನು ಬೇಡ ಮಂಗಳ ಈ ನಿನ್ನ ಮಾತನ್ನು ಕೇಳಿ ನನಗೆ ಎಷ್ಟು

ಈ ಸಂತೋಷ ಸಮಯದಲ್ಲಿ ಒಂದು ಗೀತೆನೆ ಹಾಡ್ದೇ ಆಚಿನ ಹಾಡೋಣ ಹಾಡಬೇಕು ಹೌದಾ Ah uh सीमती कोई दागाथ गुनमती जो जागा दीप

जय गड़ हरे पद पद दर सर पद पद दर सर पद पद दर गड़ सर मास गड़ला वसम तू मास वे रात्रि गड़ला <Elliot> मसल ने रात्रि वे संतोषा संगीता ಬರಬ್ರಿ ಇರೋದಕ್ಕ ಸಂತೋಷ ಆಗಿತ್ತ ತಿಳ್ಕೊಂಬಿಡುದಷ್ಟ ಬೀರ ಎಲ್ಲಿ ಕಾಣ್ತಾ ಇಲ್ವಿ ಬಂದ್ರು ಬರ್ಬೋದ ನೋಡ್ರಿ ನೆನದವ್ರಿ ಬಂತು ಬರಾ ಬರಾಯ್ತು ಬರಾಯ್ತು